ಇಲ್ಲಿ ತಿರ ಮಂದಂತ ಆ ಕಥೆ ಹೇಳಬಾರದು ಅಲ್ವಾ ಇದು ಇದೆ ನೀನು ನನ್ನ ನಾನು ನನ್ನ ಗುಟ್ಟೆ ಕೋಪನ್ನ ఎన్ని ಬಾಟಲನ್ನ ಪಕಲ ಒತ್ತನೆ ನೀನು ಅಂತ ಮಂದನ ವೇಸ್ಟ್ చేస్తಾನಾ ಇಲ್ಲಿ ಇಕ್ಕೆ ಎಷ್ಟೋ ತಿಂದ್ರಾ ಆವೇಶ ಮತ್ತನ ನೀನು ತಗದಾ ನೀನು ನೀಡಿ ತಕತಾವು ಇಕ್ಕಳದೋ ನಿನ್ನದಲ್ಲ ನಿಿಕೆಮೆ ಅಂತ ಆವೇಶ ನೀನು ನೀನು ನೀ ಜಾಸ್ತರಾ ಏನು ಜಾಸ್ತನ ಸುಡಿ ನನ್ನ ಕಾತೆ ನೀನು ತಿಉಬಿತ್ತಾ ಯಾ ಪ್ರಮಲ ಅನ್ಕಿಸ್ಬೇಡಿ